ಗಂಡು ಮಗು ಬೇಕೆಂಬ ಹಪಹಪಿ, ಏಳು ವರ್ಷದ ಮಗಳನ್ನ ಕಾಲುವೆಗೆ ಎಸೆದ ವಿಕೃತ ತಂದೆ. ಇಂತಹ ಘಟನೆಗಳು ಮುಂದುವರಿಯೋದು ನಮ್ಮ ಸಾಮಾಜಿಕ ರಚನೆಯಲ್ಲಿನ ದೋಷಗಳನ್ನ ಸೂಚಿಸುತ್ತೆ. ಕಾನೂನಿನ ಜೊತೆಗೆ ಸಾಮಾಜಿಕ ಜಾಗೃತಿಯ ಅಗತ್ಯ ಇದೆ. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಗುಜರಾತ್ನ ಖೇಡಾ ಜಿಲ್ಲೆಯ ಕಪಡ್ವಂಜ್ ತಾಲೂಕಿನ ಚೆಲಾವತ್ ಗ್ರಾಮದಲ್ಲಿ ಜುಲೈ ಹತ್ತಕ್ಕೆ ನಡೆದ ಒಂದು ಹೃದಯ ವಿದ್ರಾವಕ ಘಟನೆ ನಮ್ಮ ಸಮಾಜದಲ್ಲಿ ಇನ್ನೂ ಆಳವಾಗಿ ಬೇರೂರಿರುವ ಪುರುಷ ಅಹಂಕಾರದ ಕ್ರೂರ ಮುಖವನ್ನು ಬಯಲಿಗೆಳೆದಿದೆ. ಒಬ್ಬ ತಂದೆ ವಿಜಯ್ ಸೋಲಂಕಿ ತನಗೆ ಗಂಡು ಮಗು ಇಲ್ಲ ಅನ್ನೋ ಕಾರಣಕ್ಕಾಗಿ ತನ್ನ ಏಳು ವರ್ಷದ ಮಗಳಾದ ಭೂಮಿಕಾಳನ್ನ ಕಾಲುವೆಗೆ ಎಸೆದು ಕೊಂದಿರುವ ಘಟನೆ ಹೆಣ್ಣು ಭ್ರೂಣ ಹತ್ಯೆಯ ಸಮಸ್ಯೆಯ ಭೀಕರತೆಯನ್ನ ಮತ್ತೊಮ್ಮೆ ಎತ್ತಿ ತೋರಿಸುತ್ತೆ. ಈ ಘಟನೆ ಬಗ್ಗೆ ಆರೋಪಿಯ ಪತ್ನಿಯೇ ಬಹಿರಂಗಪಡಿಸಿದ್ದು, ಬಳಿಕ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಈ ದುರಂತ ಕೇವಲ ಒಂದು ಕುಟುಂಬದ ದುರ್ಘಟನೆಯಷ್ಟೇ ಅಲ್ಲ, ಬದಲಿಗೆ ನಮ್ಮ ಸಮಾಜದ ದೀರ್ಘಕಾಲದ ಕಾಯಿಲೆಯಾದ ಲಿಂಗ ತಾರತಮ್ಯದ ಕುರಿತಾದ ಗಂಭೀರ ಚಿಂತನೆಗೆ ಕರೆ ಕೊಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೆಣ್ಣು ಭ್ರೂಣ ಹತ್ಯೆ ಭಾರತದಲ್ಲಿ ದಶಕಗಳಿಂದಾನೂ ಒಂದು ಗಂಭೀರ ಸಮಸ್ಯೆ. ಗಂಡು ಮಗುವಿನ ಆದ್ಯತೆ, ದೌರ್ಜನ್ಯದ ಸಂಸ್ಕೃತಿ ಮತ್ತು ಸಾಮಾಜಿಕ ಆರ್ಥಿಕ ಒತ್ತಡ ಈ ಕೃತ್ಯವನ್ನು ಉತ್ತೇಜಿಸುವ ಪ್ರಮುಖ ಕಾರಣಗಳು. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೂ ಇಂಥ ಘಟನೆಗಳು ಮುಂದುವರಿಯೋದು ನಮ್ಮ ಸಾಮಾಜಿಕ ರಚನೆಯಲ್ಲಿನ ದೋಷಗಳನ್ನು ಸೂಚಿಸುತ್ತೆ. ಗುಜರಾತ್ನ ಘಟನೆ ಆರೋಪಿ ವಿಜಯ್ ಸೋಲಂಕಿ ಗಂಡು ಮಗುವಿನ ಬಯಕೆಯಿಂದ ಉಂಟಾದ ಅತೃಪ್ತಿ ತನ್ನ ಮಗಳ ಮೇಲೆ ಸಿಡಿಮಿಡಿಗೊಳ್ಳುವಂತೆ ಮಾಡಿ ಅಂತಿಮವಾಗಿ ಆಕೆಯ ಜೀವವನ್ನೇ ಕಸಿದುಕೊಳ್ಳುತ್ತೆ. ಇದು ಬೇರೆ ರಾಜ್ಯದಲ್ಲಿ ನಡೆದ ಘಟನೆ ಅಂತ ಕರ್ನಾಟಕದಲ್ಲಿ ಭಾವಿಸದೆ ಸಾಮಾಜಿಕ ಪಿಡುಗಾಗಿರುವ ಹೆಣ್ಣು ಭ್ರೂಣ ಹತ್ಯೆ, ಭ್ರೂಣ ಲಿಂಗ ಪತ್ತೆಯನ್ನ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕೊನೆಗಾಣಿಸೋಕೆ ಆರೋಗ್ಯ ಇಲಾಖೆ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಕಾರ್ಯಪ್ರವೃತ್ತ ಆಗಬೇಕಾಗಿದೆ. ಭಾರತ ಸರ್ಕಾರ ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಗಟ್ಟೋಕೆ ಕಟ್ಟುನಿಟ್ಟಾದ ಕಾನೂನುಗಳನ್ನು ಜಾರಿಗೆ ತಂದಿದೆ. Prenatal diagnostics technique P N T D ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂತಹ ಕಾನೂನುಗಳು ಲಿಂಗ ಪರೀಕ್ಷೆಯನ್ನು ನಿಷೇಧಿಸಿದೆ. ಆದರೆ ಕಾನೂನಿನ ಜಾರಿಯಲ್ಲಿನ ಕೊರತೆ ಮತ್ತು ಸಾಮಾಜಿಕ ಜಾಗೃತಿಯ ಕೊರತೆಯಿಂದಾಗಿ ಇಂತಹ ಘಟನೆಗಳು ಮುಂದುವರಿಯುತ್ತೆ. ಗುಜರಾತ್ನ ಈ ಘಟನೆಯಲ್ಲಿ ಆರೋಪಿಯನ್ನ ಬಂಧಿಸಲಾಗಿದೆ. ಆದರೆ ಇಂಥ ಘಟನೆಗಳು ಮರುಕಳಿಸದಂತೆ ತಡೆಗಟ್ಟೋಕೆ ಕಾನೂನಿನ ಜೊತೆಗೆ ಸಾಮಾಜಿಕ ಜಾಗೃತಿಯ ಅಗತ್ಯ ಇದೆ. ಹೆಣ್ಣು ಭ್ರೂಣ ಹತ್ಯೆಗೆ ಮೂಲ ಕಾರಣ ಅಂತಂದ್ರೆ ಗಂಡು ಮಗುವಿನ ಆದ್ಯತೆಯನ್ನು ಉತ್ತೇಜಿಸುವ ಸಾಮಾಜಿಕ ಸಂಪ್ರದಾಯಗಳು, ಆರ್ಥಿಕ ಒತ್ತಡಗಳು ಮತ್ತು ಶಿಕ್ಷಣದ ಕೊರತೆ. ಹೆಣ್ಣು ಮಕ್ಕಳನ್ನ ಭಾರ ಅಂತ ಪರಿಗಣಿಸೋ ಮನೋಭಾವ ಇನ್ನೂ ಅನೇಕ ಕುಟುಂಬಗಳಲ್ಲಿ ಕಂಡುಬರುತ್ತೆ. ಇದನ್ನ ಬದಲಾಯಿಸಲೇಬೇಕಿದೆ. ಲಿಂಗ ಸಮಾನತೆಯ ಬಗ್ಗೆ ಜನಜಾಗೃತಿ ಮೂಡಿಸೋ ಕಾರ್ಯಕ್ರಮಗಳನ್ನ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಜಾರಿಗೊಳಿಸಬೇಕು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ, ಉದ್ಯೋಗ ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಒದಗಿಸುವ ಮೂಲಕ ಅವರನ್ನ ಸಮಾಜದ ಆಸ್ತಿಯಾಗಿ ಪರಿಗಣಿಸುವಂತೆ ಮಾಡಬೇಕು. ಇನ್ನು ಗುಜರಾತ್ನ ಈ ಘಟನೆ ನಮ್ಮ ಸಮಾಜದ ಒಂದು ಕೊರಗಿಸುವ ಸತ್ಯವನ್ನು ಬಯಲಿಗೆಳೆದಿದೆ. ಹೆಣ್ಣು ಭ್ರೂಣ ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಇನ್ನೂ ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಿದೆ. ಈ ಸಮಸ್ಯೆಯನ್ನು ಎದುರಿಸೋಕೆ ಕೇವಲ ಕಾನೂನುಗಳು ಸಾಕಾಗೋದಿಲ್ಲ. ಸಾಮಾಜಿಕ ಜಾಗೃತಿ, ಶಿಕ್ಷಣ ಮತ್ತು ಲಿಂಗ ಸಮಾನತೆಯ ಕಡೆಗಿನ ಒಂದು ಸಾಮೂಹಿಕ ಚಳುವಳಿಯ ಅಗತ್ಯ ಇದೆ. ಸೊ ಭೂಮಿಕಾಳಂಥ ಮುಗ್ಧ ಜೀವಗಳ ದುರಂತ ಮತ್ತೆ ಮರುಕಳಿಸದಂತೆ ತಡೆಗಟ್ಟೋಕೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಾಗಿದೆ. ಹೆಣ್ಣು ಮಕ್ಕಳು ಕೇವಲ ಜೀವಗಳಲ್ಲ, ಅವರು ಸಮಾಜದ ಭವಿಷ್ಯ ಆಗಿದ್ದಾರೆ. ಅವರನ್ನು ಗೌರವಿಸಿ, ಸಂರಕ್ಷಿಸಿ ಮತ್ತು ಸಬಲೀಕರಣಗೊಳಿಸಬೇಕು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ರಾಜ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆಗೆ ಕಡಿವಾಣ ಹಾಕೋಕೆ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ಗಳನ್ನು ರಚಿಸಿ ಎಲ್ಲ ಹೆರಿಗೆ ಆಸ್ಪತ್ರೆ, ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ಕಟ್ಟೆಚ್ಚರ ವಹಿಸಬೇಕಾಗಿದೆ. ಹೆಣ್ಣು ಭ್ರೂಣ ಹತ್ಯೆ ತಡೆಗೆ ಈಗಾಗಲೇ ಜಾರಿಯಲ್ಲಿರೋ ಕಾನೂನುಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಿ ಭ್ರೂಣಲಿಂಗ ಪತ್ತೆ ಮತ್ತು ಗರ್ಭಪಾತ ಮಾಡಿಸೋರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ದಂಡದ ಪ್ರಮಾಣವನ್ನು ಹೆಚ್ಚಳ ಮಾಡಬೇಕು. ಇನ್ನು ಅಮಾನವೀಯವಾದ ಹೆಣ್ಣು ಭ್ರೂಣ ಹತ್ಯೆಯನ್ನು ಕೊನೆಗಾಣಿಸಿ ರಾಜ್ಯದಲ್ಲಿ ಲಿಂಗ ಸಮಾನತೆಯನ್ನು ಸಾಧಿಸುವತ್ತ ಆರೋಗ್ಯ ಇಲಾಖೆ ಮುಂದಡಿ ಇಡಬೇಕಾಗಿದೆ.